Good morning. ನೋಡಿ, ಬೆಳಿಗ್ಗೆ ಈ ರೀತಿ ಕಾಣ್ತಾ ಉಂಟು. ಸೆವೆನ್ ಸೆವೆನ್ ಓ ಕ್ಲಾಕ್ ಆಯಿತು ಗಂಟೆ. ಫಾಗ್ ಇದೆ ನೋಡಿ, ಮಳೆ ಕೂಡ ಬರ್ತಾ ಉಂಟು. ಈ ಫಾಗಿಗೆ ಈ ರೀತಿ ಏನು ಕಾಣ್ತಾ ಇಲ್ಲ, ಕಂಪ್ಲೀಟ್ ಫಾಗಲ್ಲಿ ಕವರ್ ಆಗಿದೆ. ಮತ್ತು ಮಳೆ ನೋಡಿ, ಪಿಕಾಕ್ ಸೌಂಡ್ ಕೂಡ ಉಂಟು ನೋಡಿ, ಪಿಕಾಕ್ ಕೂಗ್ತಾ ಉಂಟು. ಇದು ಫುಲ್ ಫಾರೆಸ್ಟ್, ಅಂದರೆ ಗುಡ್ಡೆ ಅಲ್ಲ. ಹಾಗೆ ನಾಯಿ ಕೂಡ ಬೊಗಳೋದು ಸೌಂಡ್ ಕೇಳ್ತದೆ. ಮತ್ತು ಹಿಂದ್ಗಡೆ ಎಲ್ಲ ರಬ್ಬರ್ ಟ್ರೀ, ಹಾಗೆ ತುಂಬ ಪಿಕಾಕ್ ಇರಬೇಕು ಇಲ್ಲಿ, ಸೌಂಡ್ ಆಗ್ತಾ ಉಂಟು.
Hi everyone, welcome back to my channel. ನಿನ್ನೆದ್ದು ವ್ಲಾಗನ್ನು ನಾನು ಕಂಟಿನ್ಯೂ ಮಾಡ್ತಾ ಇದ್ದೇನೆ. ನಿನ್ನೆ ಇದು ನೆಕ್ಸ್ಟ್ ಡೇ ಮಾರ್ನಿಂಗ್. ಹಾಗೆ ಬೆಳಿಗ್ಗೆ ಎದ್ದು ನಾವು ಬ್ರೇಕ್ಫಾಸ್ಟಿಗೆ ಹೋಗ್ತಾ ಇದ್ದೇವೆ. ಇಲ್ಲಿ ಎಲ್ಲ ಕ್ಲೀನ್ ಮಾಡ್ತಾ ಇದ್ದಾರೆ, ಎಲ್ಲ ತುಂಬ ಮಂದಿ ಕ್ಲೀನ್ ಮಾಡಲಿಕ್ಕಿದ್ದಾರೆ ಜನ. ಗುಡಿಸ್ತಾರೆ ಮತ್ತು ಬೆಡ್ಶೀಟ್ ಎಲ್ಲ ಚೇಂಜ್ ಮಾಡೋದಿರುತ್ತಲ್ಲ, ಅದೆಲ್ಲ ಮಾಡ್ತಾ ಇದ್ದಾರೆ. ಮತ್ತು ಹಿಂದ್ಗಡೆ ನಾವು ನಾವು ಸ್ಟೇ ಮಾಡಿದ್ದ ಹಿಂದ್ಗಡೆ ಎಲ್ಲ ರಬ್ಬರ್ ಟ್ರೀ ಇದೆ. ಹಾಗೆ ನಮ್ಮ ಪ್ಯಾಕೇಜಲ್ಲಿ ಬ್ರೇಕ್ಫಾಸ್ಟ್ ಇನ್ಕ್ಲೂಡಿಂಗ್ ಬುಫೆ ಇದೆ. ಹಾಗೆ ನೋಡಿ ಬರುವ ಏನೆಲ್ಲ ಇದೆ ಅಂತ. ಇಲ್ಲಿ ನೋಡಿ ಎಲ್ಲ ರೆಡಿ ಇಟ್ಟಿದ್ದಾರೆ. ಇದು ಟೀ, ಕಾಫಿ ಮತ್ತು ಜ್ಯೂಸ್ ಎಲ್ಲ ಇದೆ. ಪೈನಾಪಲ್ ಜ್ಯೂಸ್, ಬೀಟ್ರೂಟ್ ಜ್ಯೂಸ್ ಎಲ್ಲ. ಇಲ್ಲಿದೆ ಫ್ರೆಶ್ ಫ್ರೂಟ್ಸ್ ಮತ್ತು ವೆಜಿಟೇಬಲ್ಸ್ ಎಲ್ಲ ಕಟ್ ಮಾಡಿ ಇಟ್ಟಿದ್ದಾರೆ. ಇದು ಕ್ಯಾರೆಟ್ ಮತ್ತು ಕ್ಯಾಬೇಜ್ ಇದೆ, ಮತ್ತು ಇಲ್ಲಿದೆ ಲ್ಯಾಟ್ಯೂಸ್, ಮತ್ತು ಈರುಳ್ಳಿ, ಕ್ಯೂಕೊಂಬರ್, ಬೆಲ್ ಪೆಪ್ಪರ್, ಕಲರ್ಫುಲ್ ಇದೆ ಬೆಲ್ ಪೆಪ್ಪರ್, ಮತ್ತು ಚಿಕ್ ಪೀಸ್. ನೋಡಿ, ಇದು ವಾಟರ್ ಮೆಲನ್ ಕಟ್ ಮಾಡಿ, ಪೈನಾಪಲ್ ಎಲ್ಲ ಕಟ್ ಮಾಡಿ ಇಟ್ಟಿದ್ದಾರೆ. ಬನಾನಾ, ಎಲ್ಲ ರೀತಿಯ ಫ್ರೂಟ್ಸ್ ಇದೆ. ಇದು ಚೆರಿ ಟೊಮೆಟೊ, ಮೂರ್, ಮತ್ತು bread, brown bread, white bread, cake. ಅದಕ್ಕೆ ಈ ಸೈಡಲ್ಲಿ ಬಟರ್ ಎಲ್ಲ ಇದೆ, ಬಟರ್, ಚೀಸ್, ಜಾಮ್.
ಮಿಕ್ಸ್ಡ್ ಫ್ರೂಟ್ ಜಾಮ್. ಮತ್ತು ಈ ಸೈಡಲ್ಲೆಲ್ಲ ಬೀನ್ಸ್ ಎಲ್ಲ ನೋಡಿ, ಬೀನ್ಸ್ ಎಲ್ಲ ಇದು ಬಟರಲ್ಲಿ ಫ್ರೈ ಮಾಡ್ತಾರಲ್ಲ. ಕಾರ್ನ್ ಇದೆ, ಯಾರಿಗೆಲ್ಲ ಏನೆಲ್ಲ ಇಷ್ಟ ಹಾಕಿ ತಗೊಳ್ಬೋದು, ಆ ರೀತಿ ಇದೆ. ಮತ್ತು ಇದು ಪೈನಾಪಲ್ ಶೀರಾ, ತುಂಬ ಟೇಸ್ಟಿ ಇತ್ತು ಬ್ರೇಕ್ಫಾಸ್ಟ್ ಅಂತೂ, ಒಳ್ಳೆ ಬ್ರೇಕ್ಫಾಸ್ಟ್.
ಪತ್ರೊಡೆ ಆಸಾತ್.
ಮತ್ತು ಇದು ಅವಲಕ್ಕಿ ಮತ್ತು ಫ್ರೈಡ್ ಪೊಟ್ಯಾಟೊ. ಮತ್ತು ಇಲ್ಲಿದೆ ಬನ್ಸ್, ನಮ್ಮದು ಮಂಗಳೂರು ಸ್ಟೈಲ್ ಬನ್ಸ್ ಇದೆ. ಮತ್ತು ವಡ, ಉದ್ದಿನ ವಡ. ಮತ್ತು ಇಲ್ಲಿದೆ ಇಡ್ಲಿ, ಇಡ್ಲಿ ಸಾಂಬಾರ್ ಚಟ್ನಿ, ಚಟ್ನಿ ಚಟ್ನಿ ಚಟ್ನಿಯಲ್ಲಿ ಎರಡು ವೆರೈಟೀಸ್ ಇದೆ, ಕೋಕೋನಟ್ ಚಟ್ನಿ ಮತ್ತು ಟೊಮೆಟೊ ಚಟ್ನಿ, ಗ್ರೀನ್ ಮತ್ತು ರೆಡ್ ಚಟ್ನಿ ಇದೆ. ಮತ್ತು ಇಲ್ಲಿದೆ ಬಾಯ್ಲ್ಡ್ ಎಗ್ ಮತ್ತು ಚಿಕನ್ ನಗೆಟ್ಸ್ ಮತ್ತು ಸಾಸೇಜ್ ಸಾಸೇಜ್ ಇದೆ. ಮತ್ತು ಇದು ಕಾರ್ನ್ಫ್ಲೆಕ್ಸ್. ಪತ್ರೊಡೆ ಕೂಡ ಇತ್ತು. ಈಗ ಮಳೆಗಾಲದ್ದು ಸೀಸನ್ ಅಲ್ಲ, ರೈನಿ ಸೀಸನ್ ಅಲ್ಲ, ಹಾಗೆ ಪತ್ರೊಡೆ ಕೂಡ ಇತ್ತು. ನನಗಂತೂ ತುಂಬ ಇಷ್ಟ ಪತ್ರೊಡೆ. ಬ್ರೇಕ್ಫಾಸ್ಟ್ ಅಂತೂ ಸೂಪರಾಗಿತ್ತು. ಅಂದರೆ ಇಷ್ಟು ತಿನ್ನಲಿಕ್ಕೆ ಆಗೋದಿಲ್ಲ, ಆದರೂ ಸ್ವಲ್ಪ ಸ್ವಲ್ಪ ಎಲ್ಲ ಟೇಸ್ಟ್ ಮಾಡಿದೆ, ಒಳ್ಳೆ ಇತ್ತು ಬ್ರೇಕ್ಫಾಸ್ಟ್. ಹಾಗೆ ಬೀಟ್ರೂಟ್ ಜ್ಯೂಸ್ ಅಂತೂ ನನಗೆ ತುಂಬ ಇಷ್ಟ ಆಯಿತು. ಯಾಕೆಂದರೆ ಜ್ಯೂಸ್ ತೆಗ್ ಅದು ಕುಡಿದರೆ ತುಂಬ ಒಳ್ಳೆಯದು ಸ್ಕಿನ್ನಿಗೆ, ಪಿಂಕ್ ಪಿಂಕ್ ಆಗ್ತಾರೆ, ಮತ್ತು ಹೆಲ್ತಿಗೆ ಕೂಡ ತುಂಬ ಒಳ್ಳೆಯದು ಈ ಬೀಟ್ರೂಟ್ ಜ್ಯೂಸ್. ಹಾಗೆ ಬೀಟ್ರೂಟ್ ಜ್ಯೂಸ್ ಅಂತೂ ಎಷ್ಟು ಬೇಕೋ ಅಷ್ಟು ಕುಡಿದೆ ನಾನು. ನೋಡಿ, ಇದು ನನ್ನ ಮಾರ್ನಿಂಗ್ ಬ್ರೇಕ್ಫಾಸ್ಟ್. ಜೇಸ್ ಅಂತೂ ತುಂಬ ಎಂಜಾಯ್ ಮಾಡ್ತಾ ಇದ್ದಾನೆ. ಮತ್ತು ಅವರು ದೋಸೆ ಕೂಡ, ಮಸಾಲ ದೋಸೆ, ಆಮ್ಲೆಟ್ ಎಲ್ಲ ಲೈವ್ ಆಗಿ ಅಂದರೆ ಫ್ರೈ ಮಾಡಿ ಬೇಕಾದರೆ ತರ್ತಿದ್ರು. ನೋಡಿ ಆಮ್ಲೆಟ್ ಯಾವ ರೀತಿ ಆಮ್ಲೆಟ್ ಬೇಕು ಆ ರೀತಿ ಮಾಡಿ ಸರ್ವ್ ಮಾಡ್ತಾಯಿದ್ರು. ಬಿಸಿ ಬಿಸಿ ದೋಸೆ, ಪೂರಿ, ಮಸಾಲ ದೋಸೆ ಮತ್ತು ತುಪ್ಪ ದೋಸೆ ಆ ರೀತಿ. ಬ್ರೇಕ್ಫಾಸ್ಟ್ ಅಂತೂ ತುಂಬ ನನಗೆ ಇಷ್ಟ ಆಯಿತು, ಅಂದರೆ ಅಷ್ಟು ಒಳ್ಳೆಯದಿತ್ತು, ಅಷ್ಟು ವೆರೈಟಿ ಕೂಡ ಇತ್ತು.
ಇದು ರೆಸ್ಟೋರೆಂಟ್ನ ಬ್ಯಾಕ್ ಸೈಡಲ್ಲಿದೆ ಈ ಪ್ಲೇ ಏರಿಯಾ.
ಹಾಗೆ ನಾವು ಬ್ರೇಕ್ಫಾಸ್ಟ್ ಎಲ್ಲ ಹಾಗೆ ಇಲ್ಲಿ ಮಕ್ಕಳದ್ದು ಪ್ಲೇ ಏರಿಯಾ ಇದೆ, ಹಾಗೆ ನೋಡಲಿಕ್ಕೆ ಬಂದೆವು.
ಹೊಳೆ ಉಂಬ ಹೊಳೆ ಆಮಚೆ ದಿಸ್ತಾ ಆಮಚಿ ರೂಮ್.
ಇಲ್ಲಿ ಅಂದರೆ ತುಂಬ ಮಳೆ ಬರ್ತಾ ಇತ್ತಲ್ಲ, ಹಾಗೆ ಮಳೆಯಲ್ಲಿ ಮಕ್ಕಳಿಗೆ ಆಡಲಿಕ್ಕೆ ಕಷ್ಟ, ಅಂದರೆ ಎಲ್ಲ ನೀರು ಇತ್ತು ಅಲ್ಲಿ ಪ್ಲೇ ಏರಿಯಾದಲ್ಲಿ.
ಹ್ಮ್ that side call also play
ಹಾಗೆ ಸ್ಲೈಡ್ ಮಾಡಲಿಕ್ಕೆಲ್ಲ ತುಂಬ ಕಷ್ಟ, ಸ್ಲೈಡ್ ಮಾಡಲಿಕ್ಕೆ ಆಗೋದಿಲ್ಲ, ಮತ್ತು ಮಕ್ಕಳಿಗೆ ಆಡಲಿಕ್ಕೆ ಆಗೋದಿಲ್ಲ.
kids home.
ಅಷ್ಟು ನೀರೆಲ್ಲ ಇತ್ತು ಇಲ್ಲಿ, ಅಂದರೆ ಕಂಟಿನ್ಯೂಸ್ ಮಳೆ ಇತ್ತು ಹಾಗೆ.
ಅಡ ಸಿಯ
ನನಗೆ ಇಲ್ಲಿದ್ದು ಪ್ಲೇಸ್ ಅಂತೂ ತುಂಬ ಇಷ್ಟ ಆಯಿತು. ಅಂದರೆ ಪ್ರಕೃತಿಯ ನಡುವೆ ಶಾಂತವಾದ ವಾತಾವರಣ ಮತ್ತು ಮಳೆ, ವೆದರ್ ಕೂಡ ತುಂಬ ಕೋಲ್ಡ್ ಆಗಿತ್ತು, ಮತ್ತು ಫ್ರೆಶ್ ಏರ್.
ಇಲ್ಲಿ ಕೂತ್ಕೊಳ್ಳಿಕ್ಕೆ ಮಕ್ಕಳಿಗೆ ನೋಡಿ ಸ್ವಿಂಗ್ ಸಾಳ ತೆಕಾಲ
ಹಾಗೆ ನೋಡಿ ಅಲ್ಲಿ ಕಾಟೇಜ್ ಕಾಣ್ತಾ ಉಂಟಲ್ಲ, ಅಂದರೆ ಅದು ರೂಮ್ ಅಲ್ಲಿ ಕೂಡ ಇದೆ, ಈ ಸೈಡಲ್ಲಿ ಕೂಡ ಇದೆ.
ಬಾಸ್ಕೆಟ್ ಬಾಲ್ ಸ್ಲೈಡ್ ಎಲ್ಲ ಇದೆ ಇಲ್ಲಿ. ಓ ತೋ ಮೇನ್ ರೋಡು, ಮೇನ್ ರೋಡ್ನೇ ಇಷ್ಟ. ಯಾ
ಇದು ನಾವು ನಿಂತ ರೂಮ್. ಇದು ನೋಡಿ, ಇದು ಒಂದು ಫ್ಯಾಮಿಲಿಗೆ, ಮತ್ತು ತುಂಬ ಮಂದಿ ಬಂದರೆ ಸಪ್ರೇಟ್ ಇದೆ. ಒಂದು ಐದು ಆರು ಮಂದಿ ಬಂದರೆ ಸಪ್ರೇಟ್ ಕೂಡ ಇದೆ ಇಲ್ಲಿ. ಇದು ಎಲ್ಲ ರೆಸ್ಟೋರೆಂಟ್, ಇದು ರೆನೋವೇಷನ್ ಆಗ್ತಾ ಉಂಟು. ಮತ್ತು ಈ ಪ್ಲೇ ಏರಿಯಾದಿಂದ ಈ ಮೇಲ್ಗಡೆ ಬಂದರೆ ಇಲ್ಲಿ ನೋಡಿ ಡಬಲ್ ಸ್ಟೋರೇಡ್ ಮನೆ ಇದೆ. ಅಂದರೆ ಮನೆ ಅಂದರೆ ಇದು ಕೂಡ ಸ್ಟೇ ಮಾಡಲಿಕ್ಕೆ ಅವರದ್ದೇ. ಇಲ್ಲಿ ಒಂದು ಐದು ಆರು ಮಂದಿ ಬಂದರೆ ಈ ರೀತಿ ಕೊಡ್ತಾರೆ. ಇದು ಫುಲ್ಲಾಗಿತ್ತು ನೋಡಿ, ಕೆಳಗಡೆ ಕೂಡ ಇದೆ, ಮೇಲ್ಗಡೆ ಕೂಡ ಇದೆ.
ಓ ಹಳೆ ಹಳೆ
ತುಂಬ ಮಂದಿ ಬಂದರೆ ಎಲ್ಲ ಈ ರೀತಿ ನಿಲ್ಬೋದು. ನನಗೆ ಇಲ್ಲಿ ಬಂದ ಮೇಲೆ ಆಯಿತು, ಈ ಮಳೆಗಾಲದ್ದು ಕರೆಕ್ಟ್ ಟೈಮಲ್ಲ ಇಲ್ಲಿ ಸ್ಟೇ ಮಾಡಲಿಕ್ಕೆ. ಡಿಸೆಂಬರಲ್ಲೆಲ್ಲ ಬರಬೇಕು, ಎಲ್ಲ ಆ್ಯಕ್ಟಿವಿಟೀಸ್ ಎಲ್ಲ ಎಂಜಾಯ್ ಮಾಡ್ಬೋದು.
ಶಾ ತಿ ಸೊಟ್ಟಲಿ ಹಳೆ ಹಳಶಿ ಸೊಡಿ
ಯಾಕೆಂದರೆ ಮಳೆಗಾಲದ ಟೈಮಲ್ಲಿ ವೆಯ್ಟ್ ಮಾಡಬೇಕಾಗತ್ತೆ, ಯಾವಾಗ ಮಳೆ ಬರ್ತದೆ, ಯಾವಾಗ ಸ್ಟಾಪ್ ಆಗ್ತದೆ ಮಳೆ ಅಂತ.
ಕೈ ಹಂಗ ಬರೇ ವ್ಯೂನ same view but ಹಂಗ ವೈರ್ ಎತ್ತ
Same
Yeah, you're correct. This is for poor people. But these people scammers. These people big one scammer. Farm.
Cycling आणि आमचं काय असेल.
ನೆನೆ ಸುಡೋಂಕು ವೈರ್ ಕಿಚನ್ ನತ್ಲೆ
ಇಲ್ಲಿ ಈ ಸೈಡಲ್ಲಿ ಬರ್ಬಿಕ್ಯೂ ಎಲ್ಲ ಮಾಡಲಿಕ್ಕೆ, ಅಂದರೆ ಕ್ಯಾಂಪ್ ಫೈರ್ ಎಲ್ಲ ಮಾಡಲಿಕ್ಕೆ.
ಹಳಂಗ ಪಳ
ಈಗ ಮಳೆ ಇಲ್ಲ, ಮಳೆ ಇದ್ದ ಕಾರಣ, ಸಾರಿ ಮಳೆ ಇದ್ದ ಕಾರಣ ಕ್ಯಾಂಪ್ ಫೈರ್ ಎಲ್ಲ ಇಲ್ಲ.
ಅವಂಗ ಹಳೆ ಅವಂಗ ವೈರಿ ಸೊಡಿ ಎತ್ತೆ ಓ ತುಕ ರಾವಣ್ ಬಾರ್ಬಿಕ್ಯೂ ಅನಿ ಕರಿ ಎತ್ನ ಇಲ್ಲಿ ಗುಡೋ ಮಾತ್ರೆ ಪತ್ಲೆ ರಬ್ಬರ್ ಟ್ರೀ
ಮತ್ತು ಇಲ್ಲಿ ಸೈಕಲ್ ಕೂಡ ಕೊಡ್ತಾರೆ, ಸೈಕಲಲ್ಲಿ ಸೈಕ್ಲಿಂಗ್ ಕೂಡ ಮಾಡ್ಬೋದು. ಮಳೆಗಾಲದಲ್ಲಿ ಆದ್ದರಿಂದ ಅದೆಲ್ಲ ಆ್ಯಕ್ಟಿವಿಟೀಸ್ ಮಾಡಲಿಕ್ಕೆ ಆಗೋದಿಲ್ಲ.
ಒಂಗತ ಒಂದು ವ್ಯೂ ಪಳ ಗರಂ ಪಳ ಆ ತೆಂತ ಮಿ ಇಲ್ಲ ಅಳೆ ಅವೆ ಜಿಪ್ ಲೈನ್ ಕೆಲ್ಲ ಪಳ ಅಳಂಗ.
ಮತ್ತು ನೋಡಿ ಇಲ್ಲಿಂದ ಒಳ್ಳೆ ವ್ಯೂ ಕಾಣ್ತಾ ಉಂಟು.
See, this is zip line. ಹಂಗ ಪಳ ಇದು ಕರಿಬೇವಿನ ಎಲೆ, ಕರಿ ಲೀವ್ಸ್.
Can you follow Bauji? Uh, because You want to put that games and stuff like I'll change
ते ಬರೇನಾ ಪುತ್ತ.
We go there dancing. Maybe call a bike. I mean, we're going home, right? So
rubber ತೋಟ ನೋಡಿ, ಇದು ಫುಲ್ ರಬ್ಬರ್ ತೋಟ.
put me on speaker. I will also stop.
ಬರೇ ಸ
ನಂಗೆ ಶೂಸ್
ಶೂಸ್ ನಾಕ ಏ ಯಾನೆ ದೊಗೀ ಲೇಜಿ ಬಾಯ್ಸ್.
ಏನು ಚತುರ ನಿವ್ರನ್ನ.
ಓ ಹೊಳೆ ಉಂಗ ಪಳ ದಿಸ್ತ ಉಂಗ ಪಳ ದಿಸ್ತ. ಓ ದೇವ್ಲ ಅಂತ ಪೂಲಾಕ್. ಇಲ್ಲಿ ನೋಡಿ ಎಲ್ಲ ಮೇಲೆ ರಬ್ಬರ್ ತೋಟ. ಓ
Not answering, please.
ಯೋಂಗ slide slide ಟೈಪರ ಸಹ
What is that?
Full slide ಟೈಪರಲ್ಲಿ ಟೈಪಲ್ಲಿ ಇದೆ ಇದು. ಇದು ನೋಡಿ, ಇದು ರಬ್ಬರ್ ಟ್ರೀ. ನನಗೆ ಇದರ ಬಗ್ಗೆ ಜಾಸ್ತಿ ಏನು ಗೊತ್ತಿಲ್ಲ, ಆದರೂ ಇಲ್ಲಿ ನೋಡಿ ಈ ಪ್ಲಾಸ್ಟಿಕ್ ಹಾಕುದಂತೆ. ಅಂದರೆ ಇಲ್ಲಿ ರಬ್ಬರನ್ನು ಅವರು ಇದು ಉಂಟಲ್ಲ, ಇದರಲ್ಲಿ ಶೇಖರಿಸುವುದು ರಬ್ಬರನ್ನು. ನೋಡಿ ನೋಡಿ ಇಲ್ಲಿ ಕಟ್ ಮಾಡಿ ಈ ರೀತಿ ಮಾಡಿದ್ದಾರೆ ರಬ್ಬರ್. ನೋಡಿ ಬರ್ತಾ ಉಂಟು ವೈಟ್ ಕಲರಲ್ಲಿ. ಇಲ್ಲಿ ಶೇಖರಣೆ ಆಗುತ್ತೆ ರಬ್ಬರ್. ಇದನ್ನು ಮತ್ತೆ ತೆಗಿತಾರೆ ಅವರು. ಸ್ಟಿಕ್ಕಿ ಉಂಟಾ ಅಂತ, ಓ ತುಂಬ ಸ್ಟಿಕ್ಕಿ ಇದೆ ನೋಡಿ, ವೈಟ್ ಕಲರ್. ಇದಕ್ಕೆ ಹೀಗೆ ಪ್ಲಾಸ್ಟಿಕ್ ಅಂದರೆ ಮಳೆಗಾಲದಲ್ಲೆಲ್ಲ ನೀರು ಬೀಳದಾಗೆ ಕಸ ಎಲ್ಲ ಇದನ್ನು ಈ ರೀತಿ ಪ್ಲಾಸ್ಟಿಕಲ್ಲಿ ಇದು ಮಾಡಿ ಇಡ್ತಾರೆ.
Is this rubber?
No no see this see white colour.
No?
ಹ್ಞೂ
No, do you even know the spelling?
ಚಂದ ಇದೆ ಮಾತ್ರ ಈ ಪ್ಲೇಸ್ ಆಯಿತಾ. ನೋಡಿ ಇಲ್ಲಿ ಕೂಡ ಕೂತ್ಕೊಳ್ಳಿಕ್ಕೆಲ್ಲ ಮಾಡಿದ್ದಾರೆ. ಹಂಡ್ರೆಡ್ ಮೇಲೆ ಸ್ಟೆಪ್ಸ್ ಇದೆ ಅಂತ ಹೇಳ್ತಾರೆ, ಗೊತ್ತಿಲ್ಲ ಅಷ್ಟು ತನಕ ಹೋಗಲಿಕ್ಕೆ ಈ ಮಳೆಗಾಲದಲ್ಲಿ ಸೇಫ್ ಆಗೋತ್ತಿಲ್ಲ, ಯಾಕೆಂದರೆ ಸ್ಲಿಪ್ ಆಗುತ್ತೆ.
Tell the what's the hotel name?
ನೋಡಿ ಇದು ಸ್ಟೆಪ್ಸ್, ತುಂಬ ಮೇಲ್ಗಡೆ ಹೋಗಬೇಕು, ನಾನಂತೂ ಹೋಗುವಾಗಿಲ್ಲ ಇಲ್ಲಿಂದ.
The S the estate resort.
ನೋಡಿ ಇಲ್ಲಿಂದ ಹೋಗ್ಬೇಕು, ಹಂಡ್ರೆಡ್ ಸ್ಟೆಪ್ಸ್ ಇದೆ ಅಂತ ಹೇಳ್ತಾರೆ. ತುಂಬ ಮೇಲ್ಗಡೆ ಹೋದರೆ ನೋಡಲಿಕ್ಕೆ ಚಂದ ಕಾಣ್ತದಂತೆ.
Rubber tree and white, and the and the white thing is like coming down.
rubber ತ್ರೀನೇ ಇದೆ, ರಬ್ಬರ್ tree.
What is that?
ನೋಡಿ ಪಿಕಾಕಿದ್ದು ಶಬ್ದ ಕೇಳ್ತಾ ಉಂಟಾ? ನವಿಲು ಕೂಗುದು ನೋಡಿ ನೋಡಿ ಕೇಳ್ತಾ ಉಂಟಲ್ಲ.
So it's actually like eraser
ನನ್ನ ಮಗ ಕೇಳ್ತಾ ಇದ್ದಾನೆ ರಬ್ಬರ್ ಟ್ರೀ ಹೇಗೆ ಆಗುದು ಅಂತ. ಗ್ರ್ಯಾಂಡ್ ಫಾದರ್ ಹತ್ರ ಕಾಲ್ ಮಾಡಿ, ಅವರಿಗೆ ಒಳ್ಳೆ ನಾಲೆಜ್ ಇದೆ ಇದರ ಬಗ್ಗೆ. ಹಳವಂಗ ಪೊಡ್ಲ ಅಳ್ಮೆ ಹಸ. ಇದು ವಿಷ ಅಣಬೆ ಆಯಿತಾ? ನೋಡಿ, ಇಲ್ಲಿ ವಿಷ ಅಣಬೆ.
They collect in either in a, a, a coconut chips or in a this plastic container.
ನೋಡಿ, ಇದಕ್ಕೆ ಕೊಟರ್ಲಿ ಕೊಟರ್ಲಿ ಅಂತ ಹೇಳ್ತಾರೆ. ಇದು ಕೊಟರ್ಲಿ.
Before I thought rubber tree, no, if we break the tree, no, nothing will happen.
Jace, ಕೊಟರ್ಲಿ ಪೊಳೆ. ಇದು ಸ್ವಲ್ಪ ಇಲ್ಲಿ ಕಟ್ ಮಾಡ್ತಾರೆ.
That is small plants also, you know how they grow.
cut ಮಾಡಿ ಅದರ ದೀಕ್ ಅಂತ ಹೇಳ್ತಾರಲ್ಲ ಕೊಂಕಣಿಯಲ್ಲಿ ದೀಕ್ ಅಂತ, ಅದು ಇಳಿತದೆ, ಬರ್ತದೆ ದೀಕ್, ಅದೇ
But how to make rubber tree? Like how does it grow? Like what seed does it?
It, it is a it is a seed,
rubber.
Yeah, which seed?
rubber tree seed. It will be germinated in a pla- flat uh, wood, uh, this uh, uh, mud, mud, this thing, the level and put the seeds. Uh, far away, a little bit about six feet to six inches difference, they put the seeds.
Father in law explain ಮಾಡ್ತಾ ಇದ್ದಾರೆ ಜೇಸಿಗೆ.
It grow up. When they little grow up a little bit, that is about six inches, it grows up. Then the seed, along with that plant, they put it in a transplant into a plastic basket, that black basket.
Ah,
From there, it goes about two feet, one and a half feet to two feet. Then they transplant into the pits.
yeah, but uh, like how did they go inside and do it? Like how much years it takes, like to uh, how, how much years it takes to actually get the rubber?
Rubber, it gets about ten years. Eight to ten years, it has to, to tap the rubber, the tree, tree has to grow nearly about eight to ten years.
Hmm. Wait, Dada, Dada, can we like show FaceTime?
Then only they tap, tap the rubber.
I can show.
Then after, then tell me.
When <coughs> the tree is bleeding, right, to come like that.
Right? Ah, ah, well, that is, that is that, that when the skin, skin is removed sharply, then that skin bleeds, so to say, it, it flows from some, some liquid comes out of that skin.
But uh, if we like wait for too long, like for nine years, if we wait and it's already there, will the rubber spoil if we wait for too long?
No, no, it, it, is, it is not like that. When the tree, when the sapling grows up to eight years, then they start, start tapping that rubber. That is that they are preparing a groove, and from there that rubber, the liquid flows into a to a container, to a plastic, and that they collect in large scale. Then they boil it and then they convert it into rubber. That is rubber actually. Then they purify it.
Yeah, but uh, but how do how do the farmers know that it already have come? How do they know?
They, they, that way when they are growing, they know. You see, when, when you grow a coconut tree or any fruit tree, you know it will take how long it will take. This is your experience.
Hmm.
A coconut tree takes about seven to eight years. This is also, to yield, it takes so much time.
Look, okay. Hmm.
Yeah, just like coconut, if you, if you plant a coconut, it, it, it won't yield within five or six years. It's afterwards only it start, starts yielding flowering.
Okay, if the rain comes and that uh, full rubber, if it gets wet, what will happen?
Nothing happens. When it becomes dry, even, even rain comes or water falls, nothing happens.
Bye bye Jace, bye bye.
Ah, bye.
ನಮ್ಮದು ಸ್ಟೇ ಮುಗೀತು. ಹಾಗೆ ನಾವು ಹೋಗ್ತಾ ಇದ್ದೇವೆ ಬ್ಯಾಕ್ಸ್ ಹೋಮ್ ಸ್ವೀಟ್ ಹೋಮಿಗೆ. ಹಾಗೆ ತುಂಬ ಬೇಜಾರಾಗ್ತಾ ಉಂಟು ಇಲ್ಲಿಂದ ಬಿಟ್ಟು ಹೋಗಲಿಕ್ಕೆ. ತುಂಬ ಎಂಜಾಯ್ ಮಾಡಿದ್ವಿ. ಪ್ಲೇಸ್ ಕೂಡ ತುಂಬ ಒಳ್ಳೆದಿತ್ತು. ಫುಲ್ ಗ್ರೀನ್ ಮತ್ತು ಕ್ಲೀನಾಗಿ ತುಂಬ ತುಂಬ ಎಂಜಾಯ್ ಮಾಡಿದ್ದೆವು. ಬ್ರೇಕ್ಫಾಸ್ಟ್ ಅಂತೂ ಸೂಪರ್ ಆಗಿತ್ತು. ಹಾಗೆಯೇ ನಮ್ಮ ಬಾಕಿಯ ಫಾರ್ಮಾಲಿಟೀಸ್ ಎಲ್ಲ ಫಿನಿಶ್ ಮಾಡಿ ಇಲ್ಲಿ ರಿಸೆಪ್ಷನಲ್ಲಿ ಹೋಗುದು ಮನೆಗೆ. ಬಗ್ಗಿ ಯಾವಾಗ ಬೇಕಾದರೂ ಕೂಡ ಬರುತ್ತೆ, ಅಂದರೆ ನಡ್ಕೊಂಡೇ ಹೋಗಬೇಕಂತ ಇಲ್ಲ.
ಆಯ್ತಾ ಪಾಸ್ ನಾವು
ಕಾಲ್ ಮಾಡಿದರೆ ಬಗ್ಗಿ ಬರುತ್ತೆ. ಫುಲ್ ಎಸ್ಟೇಟನ್ನು ಕೂಡ ಅವರು ತೋರಿಸ್ತಾರೆ ಬಗ್ಗಿಯಲ್ಲಿ. ಮತ್ತು ಕೆಲವು ಕಡೆ ಮಾತ್ರ ನಡ್ಕೊಂಡು ಹೋಗಬೇಕಾಗುತ್ತೆ, ಎಸ್ಪೆಷಲಿ ರಬ್ಬರ್ ಟ್ರೀ ಎಲ್ಲ ನೋಡಲಿಕ್ಕೆ.
ಗಾಡಿ ಒಂದು
ಹಾಗೆ ನಾವು ತುಂಬ ಎಂಜಾಯ್ ಮಾಡಿದೆವು.
ಎಕ್ಸಿಟ್.
ನೀವು ಕೂಡ ಇಲ್ಲಿ ಬಂದು ಒಮ್ಮೆ ವಿಸಿಟ್ ಮಾಡಿ.
Bye bye
ಇದು ಮೂಡುಬಿದ್ರೆಯಲ್ಲಿದೆ.
estate.
ಮೂಡುಬಿದ್ರೆಯಿಂದ ಸ್ವಲ್ಪನೇ ದೂರದಲ್ಲಿ ಒಳಗಡೆ ಹೋಗಬೇಕಾಗುತ್ತೆ. The ಎಸ್ಟೇಟ್ resort ಅಂತ.
ಹ್ಮ್
ನಾವು ಮನೆಗೆ ಹೋಗುವಾಗ ನಮಗೆ ಒಂದು ರಸ್ತೆಯಲ್ಲಿ ಚರ್ಚ್ ಕಾಣಿತು. ಹಾಗೆ ಚರ್ಚ್ಗೆ ವಿಸಿಟ್ ಮಾಡಿ ಹೋಗುವ ಅಂತ.
ಗೊತ್ತು ನಾನೇ ನೋಡಿ, ನಾವು ರೋಡಿಂದ ಪಾಸ್ ಆಗುವಾಗ ನಾವೊಂದು ಚರ್ಚ್ ನೋಡಿದೆವು. ಯಾವುದು ಚರ್ಚ್ ಅಂತ ಅದು ಒಳಗೆ ಹೋಗಿ ನೋಡುವಾಗಲೇ ಗೊತ್ತಾಗುತ್ತೆ. ಹಾಗೆ ನೋಡುವ ಅಂತ ವಿಸಿಟ್ ಮಾಡುವ ಈ ಚರ್ಚ್ಗೆ ಬಂದಾಗೆ. ಹ್ಮ್ ಥರ
Oh, look, the, I really like to see cemetery. It's my favorite. I really wonder if he died here.
ಇದು ಕ್ಲೋಸ್ ಇದೆ ಚರ್ಚ್. ಹಾಗೆ ನಾವು ಜಸ್ಟ್ ನೋಡಿ ಹೋಗ್ತಾ ಇದ್ದೇವೆ ಒಳಗಡೆ. ನಾವು ನಾಳೆ ಮಿಲಾಗ್ರಿಸ್ नहीं ಇದೆ ಕಾಲೇಜ್.
ना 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 ना
ಓಕೆ ಓಕೆ. ನಾವು ಬಜ್ಪೆ ಬಜ್ಪೆ ನಾವು ಬಜ್ಪೆ ರೀಚ್ ಆದೀವಿ.
ಗಾಡಿ ಬಲ ಬಿಡ್ತೇನಾ?
ಬೊರ್ಚಿ ಬೊರ್ಚಿಪಾ ಬೊರ್ಚಿ.
We are in some bad.
Bajpe bus stop, ಅದು bus stand.
I'm feeling very Bangalore.
Bajpe bus stand, Mangaluru airport road.
ಇಲ್ಲಿಯಾ ಮತ್ತೆಂತ ಎಲ್ಲೆಲ್ಲಿ ತೋರಿಸುದು? ಮಂಗಳೂರಿಗೆ ಸುಸ್ವಾಗತ. ನೋಡಿ, ಆ ಕಡೆ ಮೂಡುಬಿದ್ರೆ ಕಡೆ ಮಳೆ ಇಲ್ಲ, ಈ ಕಡೆ ಫುಲ್ ಮೋಡ ಮೋಡ ಕವಿದ ವಾತಾವರಣವಿದೆ ಮತ್ತು ಮಳೆ ಇದೆ.
ಇಲ್ಲಿಗೆ ನನ್ನ ವ್ಲಾಗನ್ನು ಎಂಡ್ ಮಾಡ್ತಾ ಇದ್ದೀನಿ. ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Bye bye, take care, have a nice day.